ನಮಸ್ಕಾರ, Ranagal Newz ನ ಫೇಸ್ ಟು ಫೇಸ್ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಸಾಮಾಜಿಕ ಹೋರಾಟಗಾರರಂತ ಬಸವರಾಜ್ ಗಾಣಿಗೇರವರು ನಮ್ ಜೊತೆ ಇವತ್ತಿದ್ದಾರೆ. ಇವರು ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನೊಳಗ ಹನ್ನೆರಡು ಪ್ಲಸ್ ಎಂಟು ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಪುರಸಭೆ ವ್ಯಾಪ್ತಿಯೊಳಗ ಅನಿರ್ದಿಷ್ಟಾವಧಿ ಧರಣಿ ಮತ್ತೆ ಉಪವಾಸ ಸತ್ಯಾಗ್ರಹ ಮಾಡ್ತಾರ. ಕುಷ್ಟಗಿಯ ಸರ್ವತೋಮುಖ ಅಭಿವೃದ್ಧಿ ಸಲುವಾಗಿ ಹನ್ನೆರಡು ಮತ್ತೆ ಎಂಟು ಎರಡ್ ಸಾವಿರದ ಹದಿನಾರು ಹದಿನೇಳರೊಳಗ, ಆಗಲ್ ಹೇಳ್ದಂಗ ಎರಡ್ ಸಾವಿರದ ಹದಿನಾರು ಹದಿನೇಳರೊಳಗ ಕುಷ್ಟಗಿಯ ಸರ್ವತೋಮುಖ ಅಭಿವೃದ್ಧಿ ಸಲುವಾಗಿ ಹನ್ನೆರಡು ಪ್ಲಸ್ ಎಂಟು ಪ್ರಮುಖ ಬೇಡಿಕೆ ಇಟ್ಕೊಂಡು ಏನು ನಿರ್ದಿಷ್ಟಾವಧಿಯ ಧರಣಿ ಮತ್ತೆ ಉಪವಾಸ ಸತ್ಯಾಗ್ರಹ ಏನ್ ಮಾಡಿದ್ರಲ್ಲ, ನೇರವಾಗಿ ಅಂದ್ರೆ ಮುಖಾಮುಖಿಯಾಗಿ ಇವತ್ತು ಅವ್ರ ಜೊತೆಗೆ ಈ ಒಂದು ಪ್ರಮುಖ ಬೇಡಿಕೆಗಳು ಯಾವ ರೂಪರೇಷೆ ಕಂಡವ ಅನ್ನೋದನ್ನ ಸ್ವತಃ ಅವ್ರ ಕಡೆಯಿಂದನ ಇವತ್ತ ಕೇಳೋಣ.
ನಮಸ್ಕಾರ, ನಾನು ನಿಮ್ಮ ಆತ್ಮೀಯ ಬಸವರಾಜ್ ಗಾಣಿಗೇರ್. ಎರಡ್ ಸಾವಿರದ ಹದಿನಾರರಲ್ಲಿ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಹದಿನಾರು ಒಂದು ಇನಿಷಿಯೇಟಿವ್ ಅಂತಂದ್ರೆ ಸಾಮಾಜಿಕ ಕ್ರಾಂತಿಯನ್ನ ಉಂಟು ಮಾಡಲಿಕ್ಕೆ ಮತ್ತು ನಮ್ಮ ಸಮಸ್ಯೆಗಳು ನಮಗೆ ಅರ್ಥ ಆಗ್ಲಿಕ್ಕೆ ನಮ್ಮೆಲ್ಲ ಗೆಳೆಯರ ಬಳಗದ ವತಿಯಿಂದ ನನ್ನ ನೇತೃತ್ವದಲ್ಲಿ ಏಕಾಂಗಿಯಾಗಿ ಧರಣಿ ಸತ್ಯಾಗ್ರಹ ಪ್ರಾರಂಭ ಆಯಿತು. ತಮಗೆಲ್ಲ ಗೊತ್ತಿರುವಂಥ ವಿಷಯ. ಅಲ್ಲಿ ಮೊದಲೇದಾಗಿ ಹನ್ನೆರಡು ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಾಗೂ ಕೊನೆಯ ದಿನ ಉಪವಾಸ ಸತ್ಯಾಗ್ರಹ ಕೂಡ ಆಯ್ತು. ಅಲ್ಲಿ ಸ್ಥಳಕ್ಕೆ ಶಾಸಕರು ಬಂದರು, ಮನವಿ ಪತ್ರಗಳನ್ನು ಸ್ವೀಕರಿಸಿದ್ರು, ಮತ್ತೆ ನಂತರದಲ್ಲಿ ಪತ್ರಿಕೆಗಳಲ್ಲಿ ಕೂಡ ಆ ಸುದ್ದಿ ಬಿತ್ತರವಾಯಿತು. ಎಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇದು ನಮ್ಮದೇ ಸಮಸ್ಯೆ ಎನ್ನುವ ನಿಟ್ಟಿನಲ್ಲಿ ನನ್ನ ಹೋರಾಟಕ್ಕೆ ಬೆಂಬಲ ಕೊಟ್ಟರು. ಸೊ ಅದರ ನಂತರದಲ್ಲಿ ಅಲ್ಲಿರ್ತಕ್ಕಂಥ ಪ್ರಮುಖ ಬೇಡಿಕೆಗಳು ಏನಾದವು, ಅವುಗಳು ಈಡೇರಿದ್ವಾ ಇಲ್ವಾ, ಅಥವಾ ವೈಜ್ಞಾನಿಕವಾಗಿ ಅವುಗಳ ತಾರ್ಕಿಕ ಅಂತ್ಯ ಆಯ್ತಾ ಇಲ್ವಾ, ಅದು ಸಾರ್ವಜನಿಕರಿಗೆ ಎಷ್ಟು ಸಮಂಜಸವಾಗಿತ್ತು ಆ ಬೇಡಿಕೆಗಳು ಅನ್ನುವಂಥದ್ದನ್ನ ನಮ್ಮ Ranagal Newz ನ ಫೇಸ್ ಟು ಫೇಸ್ ಎನ್ನುವಂಥ ಕಾರ್ಯಕ್ರಮದ ಮೂಲಕ ಆ ಕುಷ್ಟಗಿ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಎಲ್ಲ ನಾಗರಿಕರಿಗೆ ಆ, ವ್ಯಕ್ತಪಡಿಸಲಿಕ್ಕೆ ಈ ಒಂದು ವೇದಿಕೆಯನ್ನ ಸಿದ್ಧಪಡಿಸಿದ್ದಾರೆ. ವೈಯಕ್ತಿಕವಾಗಿ ನನ್ನ ಕಡೆಯಿಂದ ಮತ್ತು ಕುಷ್ಟಗಿ ನಗರದ ಸಮಸ್ತ ಜನತೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಆ ಮೊದಲೇದಾಗಿ ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಹದಿನಾರರಲ್ಲಿ ಹನ್ನೆರಡು ಪ್ರಮುಖ ಬೇಡಿಕೆಗಳು. ನಂತರ ಈ ಒಂದು ಹೋರಾಟ ನನಗೆ ತೃಪ್ತಿ ತರದೇ ಇದ್ದಾಗ ಮತ್ತೆ ಮುಂದುವರೆದು ಎರಡ್ ಸಾವಿರದ ಹದಿನೇಳನೇ ಸಾಲಿನ ಹದಿನೈದು ಮೂರು ಎರಡ್ ಸಾವಿರದ ಹದಿನೇಳರಲ್ಲಿ ಮತ್ತೆ ಎಂಟು ಬೇಡಿಕೆಗಳನ್ನ ಅದಕ್ಕೆ ಸೇರಿಸುವ ಮೂಲಕ ಹನ್ನೆರಡು ಪ್ಲಸ್ ಎಂಟು ಇಪ್ಪತ್ತು ಪ್ರಮುಖ ಬೇಡಿಕೆಗಳನ್ನ ಪುರಸಭೆಗೆ ಟಾಸ್ಕ್ ರೂಪದಲ್ಲಿ ನೀಡಲಾಗಿದೆ. ಆ ಒಂದು ಬೇಡಿಕೆಗಳು ಏನೇನು ಅನ್ನೋದನ್ನ ಮತ್ತೊಮ್ಮೆ ನಿಮ್ ಜೊತೆ ಮುನ್ನೆಲೆಗೆ ತರ್ತಾ, ಆ ಬೇಡಿಕೆಗಳನ್ನ ತಮ್ಮ ಮುಂದೆ ಇಡ್ತಾ, ಆ ಬೇಡಿಕೆಗಳು ಏನೇನು ಅನ್ನುವಂಥದ್ದನ್ನ ಆ ಇವ ಈಗ ತಾವು ನೋಡ್ತಾ ಇದ್ದೀರಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಒಂದೊಂದು ಬೇಡಿಕೆಗೆ ಅನುಸಾರವಾಗಿ ಯಾವ ಬೇಡಿಕೆಗಳು ಈಡೇರಿದವು ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಅನ್ನೋದನ್ನ, ಜೊತೆಗೆ ಯಾವ ಬೇಡಿಕೆಗಳು ಇನ್ನೂ ಪ್ರಗತಿಯಲ್ಲಿವೆ ಮತ್ತು ಯಾವ ಬೇಡಿಕೆಗಳು ಕಾರ್ಯಾರಂಭವಾಗಿವೆ ಹಾಗೂ ಆ ಪ್ರಮುಖ ಬೇಡಿಕೆಗಳಲ್ಲಿ ನ್ಯಾಯಾಲಯದ ಮೆಟ್ಟಲೇರುವಂಥ ಪ್ರಕರಣಗಳು ಯಾವ್ಯಾವು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ವಾದಿ ಪ್ರತಿವಾದಿಗಳನ್ನ ಫೇಸ್ ಟು ಫೇಸ್ ಕಾರ್ಯಕ್ರಮದಲ್ಲಿ Ranagal Newz ನಲ್ಲಿ ನಾವು ಮುಂದೆ ಪ್ರತಿಯೊಂದು ಬೇಡಿಕೆವಾರು ವಿಶ್ಲೇಷಣೆಗಳನ್ನ ಕೊಡ್ತಾ ಹೋಗ್ತೀವಿ.
ಎರಡ್ ಸಾವಿರದ ಹದಿನಾರಲ್ಲಿ ಏನು ಒಂದು ಪ್ರಮುಖ ಹನ್ನೆರಡು ಬೇಡಿಕೆಗಳು ಇದ್ವಲ್ಲ, ಅದರೊಳಗ ಹನ್ನೆರಡು ಬೇಡಿಕೆ ಮತ್ತೆ ಎರಡ್ ಸಾವಿರದ ಹದಿನೇಳರೊಳಗ ಏನು ಎಂಟು ಬೇಡಿಕೆ ಇತ್ತಲ್ಲ, ಒಟ್ಟು ಇಪ್ಪತ್ತು ಬೇಡಿಕೆ ಒಳಗ ಹಂತ ಹಂತವಾಗಿ ನಿಮ್ಮ ಮುಂದೆ ತರೋ ಈ ಒಂದು ಪ್ರಯತ್ನ ಮಾಡ್ತೀವಿ ನಾವು.
ದಿನಾಂಕ ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಹದಿನಾರರಂದು ನಡೆದಂತ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹದಲ್ಲಿರ್ತಕ್ಕಂಥ ಪ್ರಮುಖ ಹನ್ನೆರಡು ಬೇಡಿಕೆಗಳು ಹಾಗೂ ದಿನಾಂಕ ಹದಿನೈದು ಮೂರು ಎರಡ್ ಸಾವಿರದ ಹದಿನೇಳರಂದು ನಡೆದಂತ ಎರಡನೇ ಭಾಗದ ಹೋರಾಟದಲ್ಲಿರ್ತಕ್ಕಂಥ ಎಂಟು ಪ್ರಮುಖ ಬೇಡಿಕೆಗಳು, ಒಟ್ಟು ಇಪ್ಪತ್ತು ಬೇಡಿಕೆಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಬೇಡಿಕೆವಾರು ಸಮಸ್ಯೆಗಳನ್ನ ಹಂತ ಹಂತವಾಗಿ ಸರಣಿ ರೂಪದಲ್ಲಿ ಇವತ್ತು RanagalNewz ನಿಮ್ಮ ಮುಂದೆ ಫೇಸ್ ಟು ಫೇಸ್ನಲ್ಲಿ ವಿಶ್ಲೇಷಣೆ ಮಾಡ್ತಾ ಹೋಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಕೋರ್ಟ್ ಮೆಟ್ಲಿರ್ತಕ್ಕಂಥ ಪ್ರಕರಣಗಳಲ್ಲಿರ್ತಕ್ಕಂಥ ವಾದಿ ಮತ್ತು ಪ್ರತಿವಾದಿಗಳಿರ್ಬೋದು, ಅವರೆಲ್ಲರನ್ನೂ ಸಂದರ್ಶನ ಮಾಡುವ ಮೂಲಕ ವಿಷಯದ ವಸ್ತುಸ್ಥಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕುಷ್ಟಗಿ ನಗರಕ್ಕೆ ಹಾಗೆ ತಾನೇ ಎರಡ್ ಸಾವಿರದ ಹದಿಮೂರರಲ್ಲಿ ಜಾರಿಗೆ ಬಂದಂಥ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ, ಆಗಿನ ಹೈದರಾಬಾದ್ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಅನುದಾನದಲ್ಲಿ ಒಟ್ಟು ಕುಷ್ಟಗಿ ನಗರಕ್ಕೆ ಎಂಟು ಕುಡಿಯುವ ಶುದ್ಧ ನೀರಿನ ಘಟಕಗಳನ್ನ ಕಾರ್ಯಾರಂಭ ಮಾಡಬೇಕು ಅಂತ ಹೇಳಿ ಜಾರಿಯಾಗಿತ್ತು. ಅಂದ್ರೆ ಅನುದಾನ ಕೂಡ ಲಭ್ಯ ಆಗಿತ್ತು. ಅಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ತಾತ್ವಿಕವಾಗಿ ಅನುಮೋದನೆಗೊಂಡು ಮಂಜೂರಾಗಿದ್ದು, ಆ ಪೈಕಿ ಎರಡು ಶುದ್ಧೀಕರಣ ಘಟಕಗಳು ಪ್ರಾರಂಭ ಆಗ್ಲೇ ಇಲ್ಲ. ಒಟ್ಟು ಎಂಟು ಘಟಕಗಳಲ್ಲಿ ಆರು ಘಟಕಗಳು ತಯಾರಾದವು. ಅದಕ್ಕೆ ಮಷಿನರಿ ಅಂದ್ರೆ ಯಂತ್ರೋಪಕರಣಗಳನ್ನು ಕೂಡ ಅಳವಡಿಸಲಾಯಿತು. ಆದ್ರೆ ಎರಡ್ ಸಾವಿರದ ಹದಿನಾರರವರೆಗೆ ಕೂಡ ಅವುಗಳಿಗೆ ನೀರಿನ ಸರಬರಾಜಾಗ್ಲಿಲ್ಲ, ಶುದ್ಧೀಕರಣ ಘಟಕ ಪ್ರಕ್ರಿಯೆ ನಡೀಲಿಲ್ಲ. ನಂತರದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಈ ಬೇಡಿಕೆಗಳನ್ನ ಇಟ್ಕೋಬೇಕಾಗಿ ಬಂತು.
ಬಸವರಾಜ್ ಅವರೇ, ಎರಡು ಘಟಕಗಳು ಆಗ್ಲಿಲ್ಲ, ಮತ್ತೆ ಆರು ಏನ್ ಆದವಲ್ಲ, ಎಲ್ಲ ಮಷಿನರಿ ಆಡ್ ಮಾಡಿದ್ರು ಅಂತ ಹೇಳಿದ್ರಲ್ಲ, ಅದೇನ್ ಇನ್ನೂವರೆಗೂ ಆಗಿಲ್ಲೋ ಅಥವಾ ಬಳಕೆ ಮಾಡೋಕ್ಕಾಗ್ಲಿಲ್ಲ, ಅಥವಾ ತಾಂತ್ರಿಕವಾಗಿ ಏನಾದ್ರೂ ಪ್ರಾಬ್ಲಮ್ ಐತಾ, ಅಥವಾ ಅದ್ರದ್ದು ಪುರಸಭೆಯವರು ಏನಾದ್ರು ಅದ್ರ ಮೇಲೆ ಒಂದು ಇಂಟ್ರೆಸ್ಟ್ ತೋರ್ಸವಲ್ರ?
ಬಳಕೆ ಮಾಡ್ಕೊಳಕ್ಕಾಗ್ಲಿಲ್ಲ. ಸೊ ಇದು ಪುರಸಭೆಯವರ ನಿರ್ಲಕ್ಷ್ಯನೂ ಕೂಡ ಕಾಣಾಗುತ್ತೆ. ಆದ್ರ ನಂತರ ಬಂದಂತ ಜನಪ್ರತಿನಿಧಿಗಳು ಅದಕ್ಕೆ ಆಸಕ್ತಿಯನ್ನು ತೋರಿಸಿದ್ರು.
ಇವತ್ತಿನ ಪರಿಸ್ಥಿತಿ ಏನೈತಿ?
ಅಲ್ಲಿಂದ ಇಲ್ಲಿವರೆಗೂ ಕೂಡ ಜನಪ್ರತಿನಿಧಿಗಳು ಬದಲಾವಣೆ ಆದ್ರು, ಅಧ್ಯಕ್ಷರಾಗಿರ್ಬೋದು, ಅಲ್ಲಿನ ವಾರ್ಡಿನ ಸದಸ್ಯರಾಗಿರ್ಬೋದು. ಆದ್ರೆ ಅವರ ಇಚ್ಛಾಶಕ್ತಿ ಕೊರತೆಯಿಂದ ಮತ್ತೆ ಆ ಸರ್ಕಾರಿ ಕಾಮಗಾರಿ ಇವರು ಮುತುವರ್ಜಿ ವಹಿಸಲಾರ್ದಕ್ಕೆ ಎಲ್ಲರ ಪಾತ್ರನೂ ಬಂತು ಅದರಲ್ಲಿ, ಸಾರ್ವಜನಿಕರದ್ದು ಮತ್ತು ಅಧಿಕಾರಿಗಳದ್ದು. ಆ ಕಟ್ಟಡಗಳು ಕೂಡ ಸ್ವಲ್ಪ ಶಿಥಿಲಾವಸ್ಥೆ ತಲುಪಿದ್ವು. ಅಲ್ಲಿ ಅಳವಡಿಸಿರ್ತಕ್ಕಂಥ ಯಂತ್ರೋಪಕರಣಗಳು, ಸಿಂಟೆಕ್ಸ್ ಆಗಿರ್ಬೋದು, ಪೈಪ್ಲೈನ್ ಆಗಿರ್ಬೋದು, ಇನ್ನಿತರ ಸಾಮಗ್ರಿಗಳನ್ನ ಕಿಡಿಗೇಡಿಗಳು ಕೆಲವೊಂದಿಷ್ಟನ್ನ ಕದ್ದೊಯ್ದಿರ್ತಕ್ಕಂಥ ಏನು ಘಟನೆಗಳು ಆಗಿವೆ. ತಾವು ಅದನ್ನ ಈಗ ವಿಡಿಯೋ ಅಥವಾ ಫೋಟೋಗಳಲ್ಲಿ ನೋಡಬಹುದು.
ಸರ್, ತಾವು ಇದೇ ವಾರ್ಡಿನ ನಿವಾಸಿಗಳ?
ಹೌದು ಸರ್, ನಾ ಇದೆ ಕೃಷ್ಣಗಿರಿ ಕಾಲನಿ ಒಂದನೇ ವಾರ್ಡ್ ನಿವಾಸಿ. ನನ್ನ ಹೆಸರು ಶೇಖರಯ್ಯ ಸಂಕೀನ್.
ತಮ್ಮ ಹೆಸರು ಸರ್? ಇದು ಶುದ್ಧ ಕುಡಿಯುವ ನೀರಿನ ಘಟಕ ಏನೈತಲ್ರಿ, ಇದು ಯಾಕೆ ಬಂದೈತಿ, ಎಷ್ಟು ದಿವಸದಿಂದ ಬಂದೈತಿ?
ಸಾರ್ವಜನಿಕ ಶುದ್ಧ ಕುಡಿಯುವ ನೀರಿನ ಘಟಕ ಇದು. ಇದು ಮೊದಲು ಚೆನ್ನಾಗಿ ಕೆಲಸ ಮಾಡ್ತಾ ಇತ್ತು. ಆದ್ರೆ ಸುಮಾರು ಈಗ ಎರಡು ವರ್ಷದಿಂದ ಇದು ಸ್ಥಗಿತಗೊಂಡಿದೆ ಈ ಕೆಲಸ. ಇದನ್ನು ದುರಸ್ತಿ ಮಾಡಿ ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸಲು ಜನಪ್ರತಿನಿಧಿಗಳು ಮತ್ತು ಪುರಸಭೆ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಇಲ್ಲಿ ವಾಸ ಮಾಡ್ತಿರುವವರು ಹೆಚ್ಚಾಗಿ ಬಡ ಕೂಲಿ ಕಾರ್ಮಿಕರು, ಪಕ್ಕದಲ್ಲಿ ಶರೀಫ್ ನಗರ ಮತ್ತು ಹೆಚ್ಚಾಗಿ ಇಲ್ಲೇ ಬಡವರೇ ವಾಸ ಮಾಡ್ತಿದ್ದಾರೆ. ಅವರಿಗೆ ಸರಿಯಾದ ಒಂದು ಶುದ್ಧ ಕುಡಿಯುವ ನೀರು ಬೇಕಂದ್ರೆ ಆ ಎನ್ ಎಚ್ ಹೋಗ್ಬೇಕು. ಇಲ್ಲಿಂದ ಒಂದು ಹಾಫ್ ಅರ್ಧ ಕಿಲೋಮೀಟರ್ ಮುಂಚೆ ಹೋಗ್ಬೇಕು. ಹೆಚ್ಚಾಗಿ ಇಲ್ಲಿ ಮಹಿಳೆಯರು ಬಿಂದಿಗೆ ಎತ್ತಿಕೊಂಡು ಹೋಗಿ ಅಲ್ಲಿಂದ ಹೊತ್ಕೊಂಡ್ ಬರ್ಬೇಕು ಕಷ್ಟ ನಾವು ನೋಡ್ತಾ ಇದ್ದೀವಿ. ಇದ್ರ ಬಗ್ಗೆ ಯಾವ ಒಂದು ಜನಪ್ರತಿನಿಧಿಗಳು ಆಗಿರ್ಬೋದು, ಅಧಿಕಾರಿಗಳು ಇದನ್ನು ಸರಿ ಮಾಡಲು <clears throat> ಗಮನ ಹರಿಸ್ತಾ ಇಲ್ಲ. ಈ ಸರ್ಕಾರದ ಯೋಜನೆಗಳು ಉದ್ಘಾಟನೆಗೆ ಅಷ್ಟೇ ಸೀಮಿತವಾಗಿದ್ದಾವೆ. ಜನಪ್ರತಿನಿಧಿಗಳು ಉದ್ಘಾಟನೆ ಮಾಡುವ ಮುಂದೆ ಕಾಂಟ್ರಾಕ್ಟರ್ಗಳು ಹೇಳ್ತಾರೆ, ಸಾರ್ವಜನಿಕರು ಹೇಳ್ತಾರೆ, ಏನು ನೀವು ಗುಣಮಟ್ಟ ಕಾಪಾಡಬೇಕು ಅಂತ ಹೇಳ್ತಾರೆ. ಅವು ಭಾಷಣದಲ್ಲಿ ಅಷ್ಟೇ ಸೀಮಿತ ಆಗಿರ್ತವೆ. ಸಾರ್ವಜನಿಕರು ಅವ್ರ ಜೊತೆಗೆ ರಾಜಿ ಆಗ್ಬಾರ್ದು ಅಂತ ಹೇಳ್ತಾರೆ. ಸಾರ್ವಜನಿಕರು ಏನ್ ರಾಜಿ ಆಗ್ಬೇಕು ಅವ್ರ ಜೊತೆಗೆ? ಅವ್ರ ಜೊತೆ ರಾಜಿ ಆಗೋರು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಸಾರ್ವಜನಿಕರು ಏನಾದ್ರು ಹೇಳಿಕ್ ಹೋದ್ರೆ ಕಾಂಟ್ರಾಕ್ಟರ್ಗಳು ಹಣಬಲ ತೋಳ್ಬಲದಿಂದ ಸಾರ್ವಜನಿಕರು ಬೆದರಿಸ್ಲಿಕ್ಕೆ ಬರ್ತಾರೆ. ಇಲ್ಲಿಯ ಒಂದು ಕೃಷ್ಣವೇಣಿ ಕಾಲನಿ ಈ ಭಾಗದಲ್ಲಿ ತುಂಬಾ ಒಳ್ಳೆಯ ಒಂದು ಶುದ್ಧ ಕುಡಿಯುವ ನೀರು ಸಿಗ್ತಾ ಇತ್ತು. ಅದು ಎರಡು ವರ್ಷದಿಂದ ಬಂದಾಗಿ ಬಹಳ ತೊಂದರೆ ಆಗಿದೆ. ಆದಷ್ಟು ಬೇಗ ಜನಪ್ರತಿನಿಧಿ ಆಗಿರ್ಬೋದು, ನಮ್ಮ ಸಂಬಂಧಪಟ್ಟ ವಾರ್ಡಿನ ಒಂದು ಗೀತಾ ಮಹೇಶ್ ಕೋಳೂರ್ ಅವರು ಮತ್ತು ಪುರಸಭೆ ಅಧಿಕಾರಿಗಳು ಆದಷ್ಟು ಬೇಗ ಈ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ರಿಪೇರ್ ದುರಸ್ತಿ ಮಾಡಿ ಸಾರ್ವಜನಿಕ ಒದಗಿಸಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಆ ಇಲ್ಲಿ ಒಂದು ಮಷೀನ್ ಹಾಕಿದ್ರು. ಆ ಮಷೀನ್ ಅಲ್ಲಿ ಕಾರ್ಡ್ ಹಾಕಿದ್ರೆ ಐದು ರೂಪಾಯಿಗೆ ಇಪ್ಪತ್ತು ಲೀಟರ್ ನೀರು ಸಿಗ್ತಾ ಇತ್ತು. ಮಷೀನ್ ಎಲ್ಲಿದೆ ಗೊತ್ತಿಲ್ಲ ಸರ್, ಅದು ಇಲ್ಲಿ ಇಲ್ಲೇ ಇಲ್ಲಿ ಫಿಕ್ಸ್ ಮಾಡಿದ್ರು. ಈ ರೀತಿ ಸಾರ್ವಜನಿಕರಿಗೆ ಮೋಸ ಆಗ್ತಾ ಇದೆ ಮತ್ತು ಸರಿಯಾದ ಒಂದು ಸಾರ್ವಜನಿಕ ಒಂದು ಸೌಲಭ್ಯಗಳು ಸಿಗ್ತಾ ಇಲ್ಲ. ಆಗೋರ್ ಕಾಲನಿ ಆಗಿರ್ಬೋದು, ಗ್ರಾನೈಟ್ ಇಂಡಸ್ಟ್ರಿಯಲ್ ಏರಿಯಾ, ಪಕ್ಕದಲ್ಲಿ ಶರೀಫ್ ನಗರ, ಇವೆಲ್ಲ ಎಲ್ಲರಿಗೂ ಮತ್ತು ಅಕ್ಕಪಕ್ಕ ಎಲ್ಲ ನಮ್ಮಂತ ಮನೆಗಳವರಿಗೆ ತುಂಬಾ ಕುಡಿಯುವ ನೀರು ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಜನರ ತೆರಿಗೆ ಹಣದೊಳಗ ಅಂದ್ರ ರಾಜಕಾರಣಿಗಳು ಆಗ್ಬೋದು ಅಥವಾ ಪುರಸಭೆ ವ್ಯಾಪ್ತಿಯಿಂದ ಇದನ್ನ ನಿರ್ವಹಣೆ ಮಾಡೋ ಜವಾಬ್ದಾರಿ ಅವ್ರದಿದ್ರು ಸಹ ಈ ತರ ಶಿಥಿಲಗೊಂಡಿರೋ ಇವೆಲ್ಲ ಘಟಕಗಳನ್ನ ಮತ್ತೆ ಮರುಸ್ಥಾಪಿಸ್ಬೇಕಾತಂದ್ರ ಮತ್ತೆ ಎಷ್ಟು ಹಣದ ಕೊರತೆ ಬರ್ತೈತಿ, ಎಷ್ಟು ಹಣ ಖರ್ಚು ಮಾಡ್ಬೇಕು, ಇದು ಕೂಡ ಸಾರ್ವಜನಿಕರ ತೆರಿಗೆ ಹಣ ಆಗತ್ತಲ್ಲ. ಇದರ ಬಗ್ಗೆ
ಈ ಬಗ್ಗೆ ನಾವು ಆಗಾಗ್ಗೆ ಮೌಖಿಕವಾಗಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಲ್ಲಿ ಪರಿಶೀಲಿಸಿದಾಗ ಈ ಹಿಂದೆ ಇರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರು ಆ ನಿರ್ಮಿತಿ ಕೇಂದ್ರದ ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿಗಳ ಜೊತೆ ಮಾತನಾಡಿ ಚರ್ಚಿಸಿದಾಗ ಆ ನಿರ್ಮಿತಿ ವ್ಯವಸ್ಥಾಪಕರು ಅಥವಾ ಅವ್ರ ಸಿಬ್ಬಂದಿಗಳು ಕೊಟ್ಟಂತ ಉತ್ತರ ಹೀಗಿತ್ತು: ಇಲ್ಲ, ಅದು ನಮಗೆ ಕಟ್ಟಡ ನಿರ್ಮಾಣ ಮತ್ತು ಯಂತ್ರೋಪಕರಣಗಳನ್ನ ಅಳವಡಿಸ್ಲಿಕ್ಕೆ ಮಾತ್ರ ಟೆಂಡರ್ ಆಗಿತ್ತು, ಅದಕ್ಕೆ ನಾವು ಅದನ್ನಷ್ಟು ಮಾಡಿ ನಮ್ಮ ಜವಾಬ್ದಾರಿಯನ್ನ ನಿಭಾಯಿಸಿದ್ದೇವೆ, ಇನ್ನು ಮುಂದಿನದು ಪುರಸಭೆಗೆ ಸಂಬಂಧಪಟ್ಟಿದ್ದು ಅನ್ನುವಂಥ ಒಂದು ಉತ್ತರ ಕೊಟ್ಟರು. ಸೊ ಅದು ಅವರ ಚೌಕಟ್ಟಿನಲ್ಲಿ ಅಷ್ಟು ಜವಾಬ್ದಾರಿ ಕೂಡ ಹೌದು. ಆದರೆ ಮುಂದಿನದನ್ನ ಪುರಸಭೆಯ ಅಧ್ಯಕ್ಷರು ಮತ್ತು ಮುಖ್ಯಾಧಿಕಾರಿಗಳು ಅದನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಅಲ್ಲಿ ಸಮರ್ಪಕವಾಗಿ ವಿದ್ಯುತ್ ಹಾಗೂ ನೀರನ್ನ ಪೂರೈಕೆ ಮಾಡುವ ಮೂಲಕ ಕುಡಿಯುವ ಶುದ್ಧ ನೀರಿನ ಘಟಕಗಳನ್ನ ಪ್ರಾರಂಭಿಸಿ ಜನರಿಗೆ ರಿಯಾಯಿತಿ ದರದಲ್ಲಿ ಕುಡಿಯುವ ಶುದ್ಧ ಕುಡಿಯುವ ನೀರನ್ನ ಒದಗಿಸಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಆ ಪ್ರಯತ್ನಗಳು ವಿಫಲವಾಗಿವೆ. ಇತ್ತೀಚೆಗೆ ಬಂದಂತಹ ನೂತನ ಪುರಸಭೆ ಅಧ್ಯಕ್ಷರು ಕೂಡ ಎಲ್ಲ ಶುದ್ಧೀಕರಣ ಘಟಕಗಳಿಗೆ ವಿಸಿಟ್ ಮಾಡಿದ್ರು, ಅಲ್ಲಿನ ವಸ್ತುಸ್ಥಿತಿಯನ್ನ ತಿಳಿದುಕೊಂಡಿದ್ದಾರೆ. ಅವರು ಯಾವ ರೀತಿ ಕಾರ್ಯಾರಂಭ ಮಾಡ್ಲಿಕ್ಕೆ ಚಾಲನೆ ಕೊಡ್ತಾರೆ, ಯಾವ ರೀತಿ ಪ್ರಯತ್ನ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಹಿಂದಿನ ಅಧ್ಯಕ್ಷರು ಅಂದ್ರೆ ಮಾಜಿ ಅಧ್ಯಕ್ಷರು ನಿರ್ಮಿತಿಯವರಿಗೆ ಚರ್ಚೆ ಮಾಡಿದ್ರು ಅಂತ ಹೇಳ್ತೀರಿ, ಈಗಿನ ಅಧ್ಯಕ್ಷರು ಭೇಟಿ ಕೊಟ್ರು ಅಂತ ಹೇಳ್ತೀರಿ. ಇದು ಮತ್ತೆ ಕಾರ್ಯರೂಪಕ್ಕೆ ಬರ್ತಾ ಅಂತ ಅಂತೀರಾ ನೀವು?
ಆ, ಇದನ್ನೆಲ್ಲ ನೋಡಿದಾಗ ಎರಡ್ ಸಾವಿರದ ಹದಿಮೂರರಲ್ಲಿ K K I D B ಪ್ರಥಮವಾಗಿ ಅನುಷ್ಠಾನಕ್ಕೆ ಬಂದಾಗ ಸಾಕಷ್ಟು ಅನುದಾನ ಬಂತು, ಅದರಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಆಗಿವೆ. ಆದರೆ ಅದು ಸಾರ್ವಜನಿಕರ ಬೇಡಿಕೆಗೆ ತಕ್ಕಂತೆ ಕುಡಿಯುವ ಶುದ್ಧ ನೀರನ್ನು ಒದಗಿಸಬೇಕಾಗಿರುವಂಥದ್ದು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಜವಾಬ್ದಾರಿ. ಆದರೆ ಇಲ್ಲಿ ನೀವು ಕೇಳುವಂತ ಪ್ರಶ್ನೆ ಸಮಂಜಸ ಆಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಆಗಿರ್ತಕ್ಕಂಥ, ಹದಿಮೂರಿಂದ ಹದಿನೈದರಲ್ಲಿ ಆಗಿರ್ತಕ್ಕಂಥ ಕಟ್ಟಡಗಳು ಮತ್ತು ಯಂತ್ರೋಪಕರಣಗಳು ಆಗದೇ ಇದ್ದಾಗ ಈ ಒಂದು ಸಾಮಾಜಿಕ ಆ, ಆಸಕ್ತಿಯನ್ನು ಇಟ್ಕೊಂಡು ಮಾಡಿದಂಥ ಹೋರಾಟ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಎಂಟು ಒಂಬತ್ತು ವರ್ಷ ಕಳೆದ್ರೂ ಇನ್ನೂ ಆಗಿಲ್ಲ. ಮತ್ತೆ ಪ್ರಸ್ತುತ ನೂತನ ಅಧ್ಯಕ್ಷರು ಭೇಟಿ ನೀಡಿ ಅವುಗಳನ್ನ ಕಾರ್ಯಾರಂಭ ಮಾಡ್ಲಿಕ್ಕೆ ಒಂದು ಆಸಕ್ತಿ ತೋರಿದ್ದಾರೆ. ಆ ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದನ್ನ ಕಾಯ್ದು ನೋಡ್ಬೇಕು. ಅದಕ್ಕೆ ನೀವು ಹೇಳ್ದಂಗೆ ಆ ಇದು ಬಹಳ ಜಟಿಲವಾದಂತ ಪ್ರಶ್ನೆ. ಮತ್ತು ರಾಜಕಾರಣಿಗಳ ಇಚ್ಛಾಶಕ್ತಿ ಇದ್ರೆ ಇವು ಯಾವ ಕೆಲಸಗಳು ಕೂಡ ನೆನೆಗುದಿಗೆ ಬೀಳಲಾರವು ಅನ್ನುವಂಥದ್ದು ಒಂದು ನನ್ನ ಅಭಿಪ್ರಾಯ. ಸೊ ಇದು ಒಂದೇ ಬೇಡಿಕೆಯಲ್ಲಿ ಸಾರ್ವಜನಿಕರಿಗೆ ಅಗತ್ಯವಾದಂಥ ಮೂಲಭೂತ ಸೌಕರ್ಯ ಕಲ್ಪಿಸ್ಲಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಈ ರೀತಿ ಎಲ್ಲ ಮಾಡಿದ್ವಿ. ಅಲ್ಲಿ ಮಾಧ್ಯಮದವರು ಕೂಡ ನಮಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟರು, ಸಾರ್ವಜನಿಕರು ಕೂಡ ಸಾಕಷ್ಟು ಬೆಂಬಲವನ್ನು ನೀಡಿದ್ರು. ನಮ್ಮ ನಮ್ಮ ಬೇಡಿಕೆಗಳಿಗೆ ಧ್ವನಿಯಾಗಿ ಬಸವರಾಜ್ ಗಾಣಿಗೇರ್ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಭರವಸೆ ಮೇಲೆ ನಮಗೆ ಸಹಕಾರವನ್ನು ಕೊಟ್ಟರು. ನಗರದ ಬೇರೆ ಬೇರೆ ಪ್ರದೇಶಗಳಲ್ಲಿ ಎರಡು ಮೂರು ವಾರ್ಡ್ಗಳನ್ನ ಗುರಿಯಾಗಿರಿಸಿಕೊಂಡು ಮತ್ತು ಸಾರ್ವಜನಿಕ ಜನಸಂದಣಿಯನ್ನ ಗುರಿಯಾಗಿರಿಸಿಕೊಂಡು ಹೈಮಾಸ್ಟ್ ಲೈಟ್ಗಳನ್ನ ಅಳವಡಿಸ್ತಕ್ಕಂಥ ಒಂದು ಕಾಮಗಾರಿ ಜೊತೆಗೆ ಅವುಗಳನ್ನಾಗಲೇ ಅಳವಡಿಸಲಾಗಿತ್ತು ಎರಡ್ ಸಾವಿರದ ಹದಿನಾರರಲ್ಲಿ. ಸೊ ಇದು ಹೈಮಾಸ್ಟ್ ಬೀದಿ ದೀಪಗಳನ್ನ ಸಕಾಲದಲ್ಲಿ ನಿರ್ವಹಣೆ ಮಾಡಬೇಕು ಅನ್ನುವಂಥ ಬೇಡಿಕೆ, ಕುಡಿಯುವ ಶುದ್ಧ ನೀರಿ ನೀರಿನ ಘಟಕಗಳ ಜೊತೆಗೆ ಹೈಮಾಸ್ಟ್ ಲೈಟ್ಗಳನ್ನ ನಿರ್ವಹಣೆ ಮಾಡಬೇಕು ಅಂತ. ಶ್ರೀ ವೀರಯೋಧ ಕಾರ್ಗಿಲ್ ಮಲ್ಲಯ್ಯ ವೃತ್ತದಲ್ಲಿ ಒಂದು ಹೈಮಾಸ್ಟ್ ಲೈಟಿನ ಜಂಕ್ಷನ್ ಅಂದ್ರೆ ಬೀದ ಬೀದಿ ದೀಪಗಳ ಗುಚ್ಛಗಳೇನಿದೆಯಲ್ಲ ಅದು ಆ, ಸಿಡಿಲಿನ ಹೊಡೆತಕ್ಕೆ ಕಳಚಿ ಬಿದ್ದು ಆ ಈಗ ಸುಮಾರು ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಅಂದ್ರೆ ಒಂದು ಏಳೆಂಟು ವರ್ಷದಿಂದ ಅಲ್ಲಿ ಹೈಮಾಸ್ಟ್ ಲೈಟ್ ಬೆಳಗ್ತಾ ಇಲ್ಲ. ಅದಕ್ಕೆ ಆ ಸಾಕಷ್ಟು ಅಲ್ಲಿ ಕಳ್ಳತನದ ಪ್ರಕರಣಗಳು, ಆಮೇಲೆ ಅಲ್ಲಿ ಜನಸಂದಣಿ ಇದ್ರೂ ಕೂಡ ಸಾರ್ವಜನಿಕರಿಗೆ ದ್ವಿಚಕ್ರ ವಾಹನ ವಾಹನ ಸವಾರರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ.
ಈ ಮಲ್ಲಯ್ಯ ವೃತ್ತದ್ದು ಹೈ ಮಾಸ್ಕ್ ಲೈಟ್ ಏನು ಒಂದು ಐದಾರು ವರ್ಷ ಏಳು ವರ್ಷದಿಂದ ಅದು ನೆನೆಗುದಿಗೆ ಬಿದ್ದಿತ್ತಂದ್ರಲ್ಲ, ಅಂದ್ರ ಸಿಡ್ಲಿಗೆ ಏನೋ ತೊಂದರೆ ಆಗೈತೆ ಅಂತ ಹೇಳಿದ್ರಲ್ಲ, ಅದನ್ನ ಯಾಕ ಮತ್ತೆ ಅಲ್ಲಿ ಹೈ ಮಾಸ್ಕ್ ಪುರಸಭೆಯವರು ಅಳವಡಿಸಿಲ್ಲ, ಏನ್ ಕಾರಣ ಇರ್ಬೋದು?
ಹ್ಮ್ ಹ್ಮ್ ಹಾಗೆ ಹ್ಮ್ ಆ ಹೈಮಾಸ್ಟ್ ಲೈಟ್ ತಳದಾಗಿಂದ ಅಳವಡಿಸ್ಲಿಕ್ಕೆ ಅಂದ್ರೆ ಬೇಸ್ಮೆಂಟ್ ಪಿಲ್ಲರ್ ಬೇಸ್ಮೆಂಟ್ಲಿಂದ ಆ ಹೊಸದನ್ನ ಅಳವಡಿಸ್ಲಿಕ್ಕೆ ಎಷ್ಟು ಖರ್ಚಾಗುತ್ತೋ ಅದು ಅರ್ಧಕ್ಕಿಂತ ಹೆಚ್ಚು ಮೊತ್ತ ಆ ಗುಚ್ಛವನ್ನ ಖರೀದಿ ಮಾಡ್ಲಿಕ್ಕೆ ಆಗುತ್ತೆ ಅನ್ನುವಂಥ ಒಂದು ತಾಂತ್ರಿಕ ಕಾರಣವನ್ನ ಹೇಳಿದ್ದಾರೆ. ಆದ್ರೆ ಅದಕ್ಕೆ ಪರ್ಯಾಯವಾಗಿ ಮರ್ಕ್ಯೂರಿ ಲೈಟ್ಗಳನ್ನ ಹಾಗೂ ಎಲ್ ಇ ಡಿ ಬಲ್ಬ್ಗಳನ್ನ ಅಲ್ಲಲ್ಲೇ ಕಂಬಕ್ಕೆ ಅಳವಡಿಸಿರ್ತಕ್ಕಂಥದ್ದು, ಅವುಗಳನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ಇಲ್ಲಿವರೆಗೆ ಬೆಳೆದು ಬಂದಿರತಕ್ಕಂಥದ್ದು, ನಡೆದು ನಡೆದು ನಡ್ಕೊಂಡು ಬಂದಿರತಕ್ಕಂಥದ್ದು. ಆದ್ರೆ ನಾವು ಪುರಸಭೆಗೆ ಮತ್ತೊಮ್ಮೆ ಒತ್ತಾಯಿಸ್ತಕ್ಕಂಥದ್ದು, ಆ ಒಂದು ಮಲ್ಲಯ್ಯ ವೃತ್ತದಲ್ಲಿ ಇರ್ತಕ್ಕಂಥ ಹೈಮಾಸ್ಟ್ ಲೈಟು ಆದಷ್ಟು ಶೀಘ್ರದಲ್ಲಿ ಬೇಗನೆ ಮೊದಲಿನಂಗೆ ಬೆಳಗುವಂತಾಗ್ಲಿ ಅನ್ನುವಂಥದ್ದು.
ಇಲ್ಲಿ ನಾವು ಕರ ರೂಪದೊಳಗ ಸಾಕಷ್ಟು ಅನುದಾನ ಬರ್ತೈತಿ, ಆದ್ರೂ ಹೈ ಮಾಸ್ಕ್ ಅವರು ಅಳವಡಿಸಾಕ ತಾಂತ್ರಿಕ ಕಾರಣ ಇನ್ನೊಂದು ಮತ್ತೊಂದು ಅಂತ ಹೇಳ್ಬೇಕಾತಂದ್ರ ಇದ್ರದ್ದು ಒಂದು ಇವರ ಒಂದು ಉದ್ದೇಶ ಏನಾಗಿರ್ಬೋದು ಅಂತ ಅಂತೀರಿ ನೀವು?
ಸೊ ಇಲ್ಲಿ ನಾವು ಹೋರಾಟ ಸ್ಟಾರ್ಟ್ ಮಾಡಿರೋದೇ ಪುರಸಭೆ ಆಡಳಿತ ವೈಖರಿ ಖಂಡಿಸಿ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಅಂತ. ಸೊ ಎಲ್ಲದಕ್ಕೂ ಮೂಲ ಕಾರಣ ಆ ಸಂದರ್ಭದಲ್ಲಿ ಮತ್ತು ಇತ್ತೀಚೆಗೆ ನಡ್ಕೊಂಡು ಬಂದಿರೋದು ಅಂದ್ರೆ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಕೂಡ ಪುರಸಭೆ ಆಡಳಿತ ವೈಫಲ್ಯನೇ ಇರೋದು. ಅದಕ್ಕೆ ನಾವು ಯಾವುದೇ ರೀತಿ ಸರ್ಕಾರ ಮಾನದಂಡ ಮಾಡಿರ್ಬೋದು ತೆರಿಗೆ ಸಂಗ್ರಹಿಸ್ಲಿಕ್ಕೆ, ಆದರೆ ತೆರಿಗೆ ಸಂಗ್ರಹಿಸಿದ್ದನ್ನ ಸಮರ್ಪಕವಾಗಿ ಆಯಾ ವಿಷಯಕ್ಕೆ ಆಯಾ ಮೂಲಭೂತ ಸಮಸ್ಯೆಗೆ ಮೂಲಗಳು ಏನು ತೆರಿಗೆ ಮೂಲಗಳಿರ್ತವೆ, ಆದಾಯದ ಮೂಲಗಳಿರ್ತವೆ ಪುರಸಭೆಗೆ, ಅದನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕಾಗಿತ್ತು, ಮಾಡಿಲ್ಲ. ಸೊ ಅದಕ್ಕೆ ಸಾರ್ವಜನಿಕರ ಕೆಲವೊಂದಿಷ್ಟು ಸಹಕಾರ ಬೆಂಬಲ ಕೂಡ ಅಗತ್ಯ. ಅದು ಇವತ್ತು ಸ್ವಚ್ಛತೆ ಇರ್ಬೋದು, ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂಗಿರ್ಬೋದು, ತೆರಿಗೆಗೆ ಸಂಬಂಧಪಟ್ಟಂಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಸಾರ್ವಜನಿಕರ ಸಹಕಾರ ಅತ್ಯಗತ್ಯ. ಬಟ್ ಇದೇನಾಗಿದೆ ಅಂದ್ರೆ ಪುರಸಭೆಯನ್ನ ಕೇಂದ್ರೀಕರಿಸಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು, ಅಲ್ಲಿಗೆ ವರ್ಗವಾಗಿ ಬರ್ತಕ್ಕಂಥ ಮುಖ್ಯಾಧಿಕಾರಿಗಳು, ಅಲ್ಲಿಗೆ ನೇಮಕವಾಗುವಂಥ ಚುನಾಯಿತ ಆಡಳಿತ ಮಂಡಳಿಯ ಏನು ಅಧ್ಯಕ್ಷರಿರ್ಬೋದು, ಸದಸ್ಯರಿರ್ಬೋದು, ಅವರೆಲ್ಲರೂ ಕೂಡ ಒಂದು ಚೈನ್ ಸಿಸ್ಟಮ್ ಅಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಸೊ ಅದು ವ್ಯವಸ್ಥಿತವಾಗಿ ಆಗಿದ್ರೆ ಆ ಇವತ್ತು ಆಡಳಿತ ವೈಖರಿಯನ್ನ ಖಂಡಿಸಿ ನಾವು ಹೋರಾಟ ಮಾಡುವ ಅಗತ್ಯ ಬೀಳ್ತೇ ಇರಲಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯ.
ಮತ್ತೆ ಇಚ್ಛಾಶಕ್ತಿ ಕೊರತೆ ಇಲ್ಲೇ ಕಾಣುತ್ತ ಅಂತ ಅಂತೀರಿ.
ಕೊರತೆ, ಹೌದು ಹೌದು ಹೌದು. ಈ ಹನ್ನೆರಡು ಪ್ರಮುಖ ಬೇಡಿಕೆಗಳಲ್ಲಿ ಮತ್ತೊಂದು ಬೇಡಿಕೆ, ಹೈದರಾಬಾದ್ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅನುದಾನದಡಿ ಪ್ರಗತಿಯಲ್ಲಿರುವ ಎರಡು ಪ್ರಮುಖ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗಳು ಗುಣಮಟ್ಟ ಮತ್ತು ವೈಜ್ಞಾನಿಕ ರೀತಿಯಲ್ಲಿ ನಿರ್ಮಿಸಬೇಕು. ಅದು ಒಂದನೇ ರಸ್ತೆ ಕನಕದಾಸ್ ವೃತ್ತದಿಂದ ಶ್ರೀ ಶಾಮಿದಲಿ ದರ್ಗಾ ಕಟ್ಟೆವರೆಗೆ ಮತ್ತು ಇನ್ನೊಂದು ಶ್ರೀ ವಾಲ್ಮೀಕಿ ವೃತ್ತದಿಂದ ಕಾಲೇಜಿನ ಎದುರುಗಡೆ ಇರತಕ್ಕಂಥ ಕೂಡು ರಸ್ತೆವರೆಗೆ ಅಭಿವೃದ್ಧಿ ಮಾಡಬೇಕಾಗಿತ್ತು. ಸೊ ಇದರಲ್ಲಿ ಒಂದು ಬಹು ಬಹುದೊಡ್ಡ ತಾಂತ್ರಿಕ ಕಾರಣ ಅಂತಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ H K R D B ಏನು ಅನುಷ್ಠಾನಕ್ಕೆ ಬಂತು, ಪ್ರದೇಶಾಭಿವೃದ್ಧಿ ಮಂಡಳಿ, ಅಲ್ಲಿ ಬಂದ ತಕ್ಷಣ ಸಾಕಷ್ಟು ಅನುದಾನ ಸರ್ಕಾರ ನಿಗದಿಗೊಳಿಸಿತು. ಸುಮಾರು ಒಂದು ಸಾವಿರದಿಂದ ಎರಡು ಸಾವಿರ ಕೋಟಿ ಅನುದಾನವನ್ನ ಆಯಾ ತಾಲೂಕಾವಾರು ಹಂಚಿಕೆ ಮಾಡಿಕೊಳ್ಳಿ ಅಂತ ಏಳು ಜಿಲ್ಲೆಗಳ H K R D B ಅವಾಗ ಇಂಪ್ಲಿಮೆಂಟ್ ಆದಾಗ ಅಲ್ಲಿನ ಕಾಮಗಾರಿಗಳನ್ನ ಯಾರು ನಿರ್ವಹಿಸಬೇಕು ಅನ್ನುವಂಥ ಪ್ರಶ್ನೆ ಎದುರಾದಾಗ ನಿರ್ಮಿತಿ ಕೇಂದ್ರಕ್ಕೆ ಆ ಎಲ್ಲ ಕಾಮಗಾರಿಗಳನ್ನ ಅನುಷ್ಠಾನ ಇಲಾಖೆ ಆಗಲಿ ಅಥವಾ ಮೇಲುಸ್ತುವಾರಿ ಮಾಡ್ತಕ್ಕಂಥ ಒಂದು ಸಂಸ್ಥೆಯಾಗಿ ಆಯ್ಕೆ ಮಾಡಿಕೊಂಡು ನಮ್ಮ ಎರಡು ರಸ್ತೆಗಳನ್ನ ಮತ್ತು ಅಲ್ಲಿ ಬರ್ತಕ್ಕಂಥ ಚರಂಡಿಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಸೂಕ್ತ ನಿರ್ದೇಶನ ಕೊಡ್ತು. ಆದರೆ ನಿರ್ಮಿತಿ ಕೇಂದ್ರದಲ್ಲಿ ಸಾಕಷ್ಟು ಮಾನವ ಸಂಪನ್ಮೂಲ ಹಾಗೂ ಯಂತ್ರೋಪಕರಣಗಳ ಲಭ್ಯತೆ ಇಲ್ಲದ ಕಾರಣ ಅದು ಬಹಳ ಕುಂಠಿತ ಸಾಗಿತ್ತು, ಜೊತೆಗೆ ಅವೈಜ್ಞಾನಿಕವಾಗಿ ನಡೀತಾ ಇತ್ತು. ಅದಕ್ಕೆ ನಾವು ಇದನ್ನ ಬೇಡಿಕೆಯಾಗಿ ಅಂದ್ರೆ ಪ್ರಮುಖ ಎರಡು ರಸ್ತೆಗಳನ್ನ ಮತ್ತು ಅದರ ಪಕ್ಕದಲ್ಲಿ ಬರ್ತಕ್ಕಂಥ ಚರಂಡಿಗಳನ್ನ ನಿರ್ಮಾಣ ಮಾಡಲಿಕ್ಕೆ ನಾವು ಬೇಡಿಕೆಯಾಗಿ ಹೋರಾಟ ಮಾಡಿದ್ವಿ. ನಂತರದಲ್ಲಿ ಅದನ್ನ ಸ್ಥಳೀಯ ಪ್ರಮುಖ ಗುತ್ತಿಗೆದಾರರೊಬ್ಬರಿಗೆ ನೀಡಿ ನಿರ್ವಹಿಸಲಾಯಿತು. ಅದಾದ ನಂತರ ಆ ಎರಡು ರಸ್ತೆಗಳು ಇವತ್ತಿಗೂ ಗಟ್ಟಿಮುಟ್ಟಾಗಿರೋದನ್ನ, ಅದರ ಪಕ್ಕದಲ್ಲಿರುವ ಚರಂಡಿಗಳು ಸಮರ್ಪಕವಾಗಿರೋದನ್ನ ಕಾಣ್ತೇವೆ.
ಬಸವರಾಜ್ ಅವರೇ, ಆಗಿನ H K R D B ಅನುದಾನದೊಳಗ ಏನು ಎರಡು ರಸ್ತೆ ಕಾಮಗಾರಿ ನಡೀತಾ ಇತ್ತಲ್ಲ, ಅವಾಗ ಆ ರಸ್ತೆದು ಗುಣಮಟ್ಟ ಸರಿ ಇಲ್ಲ ಅಂತ ಹೇಳಿ ನೀವು ಹೋರಾಟ ಮಾಡೀನಿ ಅಂತ ಹೇಳಿದ್ರಲ್ಲ, ಇವತ್ತು ಅದ ಒಂದು ಗುಣಮಟ್ಟ ಏನ್ ಅನ್ಸಕತೈತಿ ಮತ್ತು ಆ ಹೋರಾಟ ನಿಮ್ಗೆ ಎಲ್ಲಿವರೆಗೂ ತಗೊಂಡು ಹೋಗಿದ್ರಿ, ಅದೇನೇನು ಪರಿಣಾಮಕಾರಿ ಆಗಿತ್ತ?
ಆ, ಇದು ಬಹಳ ಒಳ್ಳೆಯ ಪ್ರಶ್ನೆ. ಆ, ಅಲ್ಲಿ ನಿರ್ಮಿತಿ ಕೇಂದ್ರ ಕೊಟ್ಟದಕ್ಕೇನೆ ಅವೈಜ್ಞಾನಿಕವಾಗಿ, ನಿಧಾನವಾಗಿ, ಜೊತೆಗೆ ಕಳಪೆ ಆ, ಒಂದು ಸಾಮಗ್ರಿಗಳನ್ನ ಬಳಸಿ ನಡೆಸ್ತಾ ಇದ್ರು. ಅದು ಇವೆರಡು ಪ್ರಮುಖ ರಸ್ತೆಗಳು ನಮ್ಮ ಪಟ್ಟಣದ ಹೃದಯ ಭಾಗ ಮತ್ತೊಂದು ಏರಿಯಾಕ್ಕೆ ಸಂಪರ್ಕ ಕಲ್ಪಿಸ್ತೇವೆ ಅನ್ನೋ ನಿಟ್ಟಿನಲ್ಲಿ ನಾವು ಅದನ್ನ ಪ್ರಮುಖ ಬೇಡಿಕೆಯಾಗಿ ಇಟ್ಕೊಂಡು ಅದನ್ನ ಧ್ವನಿ ಎತ್ತಿದಾಗ ಆಗಿನ ಅಧ್ಯಕ್ಷರು ಮತ್ತು ಆ, ಜನಪ್ರತಿನಿಧಿಗಳು, ಶಾಸಕರು ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಏನ್ ಮಾಡಿದ್ರು ಅಂತಂದ್ರೆ ಸ್ಥಳೀಯ ಒಬ್ಬ ಗುತ್ತಿಗೆದಾರರಿಗೆ ನಿರ್ವಹಿಸಲಿಕ್ಕೆ ಅನುವು ಮಾಡಿಕೊಟ್ರು. ಆ ಗುತ್ತಿಗೆದಾರರು ಬಹಳಷ್ಟು ಗುಣಮಟ್ಟದ ಮತ್ತು ವೈಜ್ಞಾನಿಕವಾಗಿ ಏನು ಕಾಮಗಾರಿಯನ್ನು ನಿರ್ವಹಿಸಿದ್ದಾರೆ. ಇವತ್ತಿಗೂ ನೋಡ್ಬೋದು, ಸುಮಾರು ಎಂಟು ವರ್ಷಗಳು ಕಳೆದ್ರೂ ಕೂಡ ಆ ರಸ್ತೆಗಳು ಮತ್ತು ಚರಂಡಿ ಗಟ್ಟಿಮುಟ್ಟಾಗಿರೋದನ್ನ ನಾವು ಕಾಣ್ತೀವಿ. ಇದನ್ನ ನಾವು ಆ ಒಂದು ಕೋಟಿಗೂ ಹೆಚ್ಚು ಅನುದಾನದಲ್ಲಿ ಆ ತಯಾರಾಗಬೇಕಾಗಿದ್ದ ಎರಡು ಪ್ರಮುಖ ರಸ್ತೆಗಳು ಮತ್ತು ಅವುಗಳ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಚರಂಡಿ ನಿರ್ಮಾಣದ ಒಂದು ಕಾಮಗಾರಿಗೆ ಸಂಬಂಧಪಟ್ಟಂತೆ ಅವು ಗುಣಮಟ್ಟದ ರಸ್ತೆ ಮತ್ತು ಚರಂಡಿಗಳಾಗಿ ಇವತ್ತಿಗೂ ನಮ್ಮ ಮುಂದಿವೆ. ಅದೇ ರೀತಿ ಅದೇ ಒಂದು ಸಂದರ್ಭದಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಮತ್ತು ಹದಿನೈದು ಹದಿನಾರನೇ ಸಾಲಿನಲ್ಲಿ ಆಗಿನ H K R D B ಮತ್ತು ಈಗಿನ ಕೆ ಕೆ ಆರ್ ಡಿ ಬಿಯ ಅನುದಾನದಲ್ಲಿ ಒಂದು ಕೋಟಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕುಷ್ಟಗಿಯ ತಹಸೀಲ್ ಆಫೀಸ್ ಕಚೇರಿಯಿಂದ ವಣಗೇರಿ ರಸ್ತೆಗೆ, ಅಂದ್ರೆ ವಣಗೇರಿ ಗ್ರಾಮಕ್ಕೆ ಒಂದು ರಸ್ತೆ ಸಂಪರ್ಕ ಕಲ್ಪಿಸ್ಲಿಕ್ಕಾಗಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ರಸ್ತೆಯನ್ನ ನಿರ್ಮಾಣ ಕೈಗೆತ್ತಿಕೊಳ್ಬೇಕಾಗಿತ್ತು. ಆ ಸಂದರ್ಭದಲ್ಲಿ ಆಗ್ಲೇ ಗುತ್ತಿಗೆದಾರರು ಒಂದು ಹಂತದ ತೇಪೆ ಎಳೆಯುವ ಕಾಮಗಾರಿಯನ್ನ ಮಾಡಿ ಕೈ ತೊಳ್ಕೊಂಡಿದ್ರು. ಈ ಒಂದು ಹೋರಾಟದ ಮುನ್ನೆಲೆಯಾಗಿ, ಅಂದ್ರೆ ಈ ಹೋರಾಟ ಮುನ್ನೆಲೆಗೆ ಬಂದ ಮೇಲೆ ಆ ಗುತ್ತಿಗೆದಾರರು ಮತ್ತು ಸಂಬಂಧಪಟ್ಟ ನಿರ್ಮಿತಿಯ ವ್ಯವಸ್ಥಾಪಕರು, ಅಲ್ಲಿನ ತಾಂತ್ರಿಕ ಅಭಿಯೋಜಕ ಸಿಬ್ಬಂದಿಗಳು ಎಚ್ಚೆತ್ಕೊಂಡು ಆ ಒಂದು ಕಾಮಗಾರಿಯನ್ನ ಮತ್ತಷ್ಟು ಪರಿಣಾಮಕಾರಿಯಾಗಿ ಅದರ ಮೇಲೆ ಸುಮಾರು ಆರು ಇಂಚುಗಳಿಗೂ ಹೆಚ್ಚು ಬೆಡ್ ಹಾಕುವ ಮೂಲಕ, ಕಾಂಕ್ರೀಟ್ ಬೆಡ್ ಹಾಕುವ ಮೂಲಕ ಸಿ ಸಿ ರಸ್ತೆಯನ್ನ ಗಟ್ಟಿಮುಟ್ಟುಗೊಳಿಸಿದ್ರು ಅನ್ನುವಂಥದ್ದು. ಈ ಹೋರಾಟ ಆದ ನಂತರ ಅಲ್ಲೇನ್ ಮತ್ತೆ ಒಂದು ಬೆಳವಣಿಗೆ ನಡೀತು. ಆರರಿಂದ ಏಳು ಇಂಚು ಬೆಡ್ ಹಾಕುವ ಮೂಲಕ, ಕಾಂಕ್ರೀಟ್ ಬೆಡ್ ಹಾಕುವ ಮೂಲಕ ಅಲ್ಲಿನ ಜನರು ಹೇಳಿದ್ರು, ಇಲ್ಲ ಈ ಒಂದು ಹೋರಾಟದ ಪ್ರತಿಫಲವಾಗಿ ರಸ್ತೆ ಗುಣಮಟ್ಟದ್ದಾಯ್ತು, ಇಲ್ಲಾಂದ್ರೆ ಗುತ್ತಿಗೆದಾರರು ಒಂದು ಪುಡಿ ಮಿಶ್ರಿತ ಒಂದು ರಸ್ತೆಯನ್ನ ನಿರ್ಮಿಸಿ ಹೋಗ್ಬಿಡ್ತಿದ್ರು ಅನ್ನುವಂತ ಒಂದು ಸಾರ್ವಜನಿಕ ವಲಯದ ಅಭಿಪ್ರಾಯಗಳು ಕೇಳಿ ಬಂದವು. ನಾಲ್ಕನೇ ಪ್ರಮುಖ ಬೇಡಿಕೆ, ನಗರದ ಏಕೈಕ ವೀರಶೈವ ರುದ್ರಭೂಮಿಯನ್ನು ಸಂರಕ್ಷಿಸಬೇಕು ಅಂತ. ಈ ಬೇಡಿಕೆ ಒಂದೇ ಸಾಲಿನಲ್ಲಿ ಕೆಲವಿಷ್ಟೇ ಪದಗಳಲ್ಲಿ ಮುಗಿದಿರ್ಬೋದು, ಆದರೆ ಇದರ ತೀವ್ರತೆ ಮತ್ತು ಇದರ ಹೋರಾಟ ಬಹಳಷ್ಟು ಸುದೀರ್ಘ ಇದೆ. ಸಾಕಷ್ಟು ಹಗ್ಗಜಗ್ಗಾಟದ ನಡುವೆ ಇದು ನ್ಯಾಯಾಲಯದ ಮೆಟ್ಟಿಲೇರಿರುವುದರಿಂದ ಅದಕ್ಕೆ ಸಂಬಂಧಪಟ್ಟಂತಹ ವಾದಿ ಮತ್ತು ಪ್ರತಿವಾದಿಗಳನ್ನ ಸಂಪರ್ಕ ಮಾಡಿ ಮೂಲಕ ಮೂಲಕ ಜೊತೆಗೆ ಅವರ ಒಂದು ಹೇಳಿಕೆ ಏನಿದೆ, ನ್ಯಾಯಾಲಯದಲ್ಲಿ ಯಾವ ಹಂತದಲ್ಲಿ ಈ ಒಂದು ಪ್ರಕರಣ ಇದೆ ಅನ್ನುವಂಥದ್ದನ್ನ ಬಹಳಷ್ಟು ಸಮರ್ಪಕವಾಗಿ ನಿಮ್ಮ ಮುಂದೆ ತರಲಿಕ್ಕೆ RanagalNewz ಕಾಯ್ತಾ ಇದೆ.
ಮಾಡೋ ಪ್ರಯತ್ನ ಮಾಡೋಣ. ಅಂದ್ರ ಅವ್ರ ಅವ್ರ ಜಿ ಅವ್ರ ವಾದಿ ಪ್ರತಿವಾದಿಯವರಿಗೆ ಇಲ್ಲಿ ಮಾತಾಡ್ಸೋ ಒಂದು ಪ್ರಯತ್ನ ಮಾಡೋಣ ನಾವು. ಅಂದ್ರೆ ಈ ಒಂದು ಪ್ರಕರಣದ ತೀವ್ರತೆ ಅನ್ನೋದು ಗೊತ್ತಾಗ್ತದೆ. ಇದರ ಒಂದು ಹಿನ್ನೆಲೆ ಏನು ಅಂತ ಒಂದು ಸಂಕ್ಷಿಪ್ತವಾಗಿ ಹೇಳ್ತಾರೆ.
ಇದು ನಿಡಶೇಶಿಯ ಪಟಲ್ ಚಿಂತಿ ಹಾಗೂ ಆ ಗೆಜ್ಜೆಬಾವಿ ನಿಡಶೇಶಿ ಆ ಮೂರು ಮಠಗಳಿಗೆ ಸಂಬಂಧಪಟ್ಟಂತ ಶ್ರೀ ಗುರು ಚನ್ನಬಸವೇಶ್ವರ ಸ್ವಾಮೀಜಿಗಳ ಒಂದೇನು ನೇತೃತ್ವದಲ್ಲಿ ಅವರ ಒಂದು ಸುಪರ್ದಿಯಲ್ಲಿ ಮಠದ ಆಸ್ತಿ ಅಂತ ಏನು ಪರಿಗಣಿಸ್ತಾರೆ, ಆ ಒಂದು ಮಠದ ಆಸ್ತಿ ಆ ಒಂದಿಷ್ಟು ಜಾಗ ಆ ಸಿದ್ದಪ್ಪನ ಮಠ ಅಂತ ಒಂದಿದೆ, ಅಲ್ಲಿ ಗುಡಿ ಇದೆ. ನಂತರ ಅದರ ಎದುರುಗಡೆ ಇರ್ತಕ್ಕಂಥ ಒಂದಿಷ್ಟು ಜಮೀನು ವೀರಶೈವ ಸಮೂ ಸಮುದಾಯಗಳ ಒಂದಿಷ್ಟು ಆ ಉಪಪಂಗಡಗಳಿಗೆ ಶವ ಸಂಸ್ಕಾರ ಮಾಡಲಿಕ್ಕೆ ರುದ್ರಭೂಮಿಯನ್ನಾಗಿ ಅದನ್ನ ಸ್ವಾಮೀಜಿಗಳು ವಿತರಿಸಿದ್ರು ಅಥವಾ ನೀಡಿದ್ರು ಸಾಂಕೇತಿಕವಾಗಿ. ಆದರೆ ಇದು ನಂತರದಲ್ಲಿ ಕೆಲವೊಂದಿಷ್ಟು ಮಠದ ಶ್ರೀಗಳಿಗೆ ಅನುಯಾಯಿಗಳಾಗಿರ್ತಕ್ಕಂಥವ್ರು ಅದನ್ನ ಅವರ ಅಜ್ಜರ ಕಡೆಯಿಂದ ಜಿ ಪಿ ಎ ಪಡೆಯುವ ಮೂಲಕ ಅದನ್ನ ಭೂ ಪರಿವರ್ತನೆ ಮಾಡಿ ನಿವೇಶನಗಳನ್ನು ರಚನೆ ಮಾಡಿ ಖಾಸಗಿ ಅಂದ್ರೆ ಮೂರನೇ ವ್ಯಕ್ತಿಗಳಿಗೆ ಮಾರಾಟ ಮಾಡ್ತಕ್ಕಂಥ ಒಂದಿಷ್ಟು ಬೆಳವಣಿಗೆಗಳು ಕಂಡು ಬಂದ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಏಕೈಕ ವೀರಶೈವ ಲಿಂಗಾಯತ ಸಮುದಾಯಗಳ ಉಪಪಂಗಡಗಳು ಶವಸಂಸ್ಕಾರ ಮಾಡ್ತಕ್ಕಂಥ ರುದ್ರಭೂಮಿ ಯಾರ್ದೋ ವೈಯಕ್ತಿಕ ಹಿತಾಸಕ್ತಿಗೆ ಭೂ ಪರಿವರ್ತನೆ ಆಗಿ ನಿವೇಶನಗಳನ್ನಾಗಿ ಮಾಡಿಕೊಂಡು ಮಾರಾಟ ಮಾಡಿ ಅಲ್ಲಿ ವಾಣಿಜ್ಯ ಹಿತದೃಷ್ಟಿಯಿಂದ ಮಾಡ್ತಾ ಹೋದ್ರೆ ಈ ನಮ್ಮಲ್ಲಿ ಯಾರಾದರೂ ತೀರ್ಕೊಂಡ್ರೆ ಎಲ್ಲಿ ಹೋಗಿ ಉಳೋದು ಅಂತ ಪ್ರಶ್ನೆ ಬರುತ್ತೆ, ಎಲ್ಲಿ ಹೋಗಿ ಅವ್ರನ್ನ ಮಣ್ಣು ಮಾಡೋದು, ಶವಸಂಸ್ಕಾರ ಮಾಡೋದು ಅನ್ನುವಂಥ ಪ್ರಶ್ನೆ ಬರುತ್ತೆ. ಹಾಗಾಗಿ ಸಾಮಾಜಿಕ ಕಳಕಳಿಯ ಮೇರೆಗೆ ಈ ಒಂದು ಬೇಡಿಕೆಯನ್ನ ಇಟ್ಕೊಳ್ಳಲಾಯ್ತು. ಈಗ ಅದು ನ್ಯಾಯಾಲಯದ ಮೆಟ್ಟಿಲಲ್ಲಿರೋದ್ರಿಂದ, ಮೆಟ್ಟಿಲು ಏರಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಕರಣದ ದಾಖಲೆಗಳನ್ನ ಮತ್ತು ವಾದಿ ಪ್ರತಿವಾದಿಗಳನ್ನ ವಿಶ್ಲೇ ಸಂದರ್ಶನ ಮಾಡೋದ್ರ ಮೂಲಕ ಅಲ್ಲಿ ಬರ್ತಕ್ಕಂಥ ಏನು ಸಾರಾಂಶವನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ RanagalNewz ಕಾಯ್ತಾ ಇದೆ.
ವಾದಿ ಈ ಮುಂಚೆ ಗೊತ್ತಿದ್ದಂಗೆ ಈಗ ವೀರಶೈವ ರುದ್ರಭೂಮಿಯ ವಿಚಾರವಾಗಿ ಅದು ಕೋರ್ಟ್ ಮೆಟ್ಲೇರಿತ್ತು ಈ ವಿಷಯ. ಅದನ್ನೊಂದು ಇಬ್ಬರ ನಡುವೆ ಸಮನ್ವಯ ತಂದು ಕೋರ್ಟ್ದಿಂದ ಹೊರಗಡೆ ಬಂದು ನಾವು ರಾಜಿಯಾಗಿ ಅಂತ ಹೇಳಿ ಅದನ್ನ ಕ್ಲಿಯರ್ ಮಾಡ್ಕೊಂಡು ಹೊರಗೆ ಬರೋ ಮುಖಾಂತರ ಜನರಿಗೆ, ಸಾರ್ವಜನಿಕರಿಗೆ ಅದನ್ನ ಮುಕ್ತವಾಗಿ ಅವಕಾಶ ಕಲ್ಪಿಸಿ ಕೊಡ್ಬೋದಲ್ಲ.
ಅದಕ್ಕೆ ನಾವು ಈ ಮುಂಚೆ ವ್ಯಾಜ್ಯ ಪ್ರಾರಂಭ ಆಗಿ ಸುಮಾರು ಎಂಟತ್ತು ವರ್ಷ ಆಯ್ತು. ಅದು ಇಲ್ಲಿಂದ ಕೋರ್ಟ್ಲಿಂದ ಹೈಕೋರ್ಟ್ಗೆ ಹೋಗಿ, ಹೈಕೋರ್ಟ್ ಹೈಕೋರ್ಟ್ಲಿಂದ ಹೊಳ್ಳಿ ಮತ್ತೆ ಕುಷ್ಟಗಿ ಕೋರ್ಟ್ಗೆ ಬಂದೈತೆ, ರಿಹರ್ಸಲ್ ಆಗಲಿ ಅಂತಂತ. ಅದ್ರ ನಂತರ ನಾವು ನಮ್ಮ ಹಿರಿಯರು ಎಲ್ಲರೂ ಕೂಡಿ ಮಾತಾಡಿದ್ವಿ. ಅದು ಹೆಂಗೈತೆ ಅಂತಂದ್ರ ರಾಜಿ ಆಗಲಾರಂತ ಪರಿಸ್ಥಿತಿ ಐತಿ.
ಅಂದ್ರೆ
ಸಾರ್ವಜನಿಕ ಹಿತಾಸಕ್ತಿ ಬೇರೆ, ಮಠದ ಬೇರೆ, ಇವರು ಪ್ರತಿವಾದಿಗಳ ಬೇರೆ, ವಾದಿಗಳ ಬೇರೆ, ಹಿಂಗಾಗ್ಬಿಡತ್ತೆ.
ಮಠದ ಅಜ್ಜವರು ಅದು ಜಿ ಪಿ ಎ ಕೊಟ್ಟಾರ ಅದಕ್ಕೆ, ಅದೇ ಎಕ್ಸ್ ಪರ್ಸನ್ ಅಂದ್ರೆ ಶಂಕರ್ ಅವರಿಗೆ.
ಯಾರಿಗೆ? ಇಲ್ಲ, ಜಿ ಪಿ ಅಲ್ಲದ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಾರ ಅವ್ರು. ಈ ಹಿಂದ ಮಠದ ಎಲ್ಲಾ ಕೇಸ್ಗಳನ್ನ ಶಂಕರಗೌಡರು ಗೌಡ್ರು ದಂಡಿನ ವಕೀಲರು ನಡೆಸ್ತಿದ್ರು. ಹಂಗತೆ ಇಲ್ಲಿಯೂ ಕೇಸ್ ಇದ್ವು, ಅಲ್ಲಿ ರಾಯಚೂರಾಗೂ ಕೇಸ್ ಇದ್ವು, ಎಲ್ಲಾ ಕಡೆ ಕೇಸ್ ಇದ್ವು. ಈ ಮುಂಚೆ ಅವ್ರಿಗೆ ಮಠಕ್ಕೆ ಅವ್ರಿಗೆ ಅವಿನಾಭಾವ ಸಂಬಂಧ ಇತ್ತು, ಆ ರೀತಿ ನಡ್ಕೊಂಡಿದ್ರು. ನಮಗೆ ನಾವು ಯಾವಾಗ ಎಂಟ್ರಿ ಆಗಿವಿ ಅಂತಂದ್ರ, ಸಾರ್ವಜನಿಕ ರುದ್ರಭೂಮಿ ಅಂತಂದು ಅಲ್ಲೇ ಬೋರ್ಡ್ ಹಾಕಿದ ಮೇಲೆ ಅದಕ್ಕೆ ತಕರಾರು ಮಾಡಿದ್ರಲ್ಲ, ತಕರಾರು ಮಾಡಿದ ಮೇಲೆ ನಾವು ಅಲ್ಲಿ ಅವಾಗ ಎಂಟ್ರಿ ಆಗಿತ್ತು. ಅದು ನಾವು ಎಲ್ಲ ಸುಮಾರು ವರ್ಷಗಳಿಂದ
ತಕರಾರು ಎದಕ್ಕೆ ಯಾವ ಕಾರಣ?
ನಾವು ಖರೀದಿ ಮಾಡಿವದನ್ನ ನೀವ್ ಹೆಂಗ ಅಲ್ಲಿ ಉಳ್ತೀರಿ ಅಂತ ಕೇಳಿದ್ರು. ನಾವು ಖರೀದಿ ಮಾಡಿಬಿಟ್ಟಿವಿ ಜಮೀನ್, ಅದನ್ನ ಇಪ್ಪತ್ತೆರಡು ಎಕರೆ ಖರೀದಿ ಮಾಡಿಬಿಟ್ಟಿವಿ, ನೀವು ಅಲ್ಲಿ ಉಳಂಗಿಲ್ಲ, ಇದನ್ನ ಮಾಡಂಗಿಲ್ಲ ಅಂತಂದ್ರು. ಖರಾಬ್ ಗಿರಾಬ್ ತೆಗೆದು ಅವರು ಹತ್ತೊಂಬತ್ತು ಎಕರೆ ಎಂಟು ಗುಂಟೆ ರಿಜಿಸ್ಟ್ರೇಷನ್ ಮಾಡ್ಸ್ಕೊಂಡಾರ.
ಸಮಥಿಂಗ್ ಕೈಗೆ ಬರುತ್ತೆ.
ಮುನ್ಸಿಪಾಲ್ಟಿಯಾಗ ಎರಡೆರಡು ಸಲ ಇದಾಗ್ಯಾವ, ಖಾತಾ ಆಗ್ಯಾವ, ಎಲ್ಲ ಆಗ್ಯಾವ. ಆದ್ರ ಅವರು ಖರೀದಿ ಮಾಡೋ ಹೊತ್ನ್ಯಾಗ ದುಡ್ಡು ಕೊಳ್ಳಾರ್ದನ್ನ ಖರೀದಿ ಮಾಡ್ಕೊಂಡಾರ ನಮ್ಗನ್ಸಿದ ಮಟ್ಟಿಗೆ. ಇಲ್ಲ, ಅವರು ದುಡ್ಡು ಕೊಟ್ಟಿದ್ದಂದ್ರೆ ಈ ಸಮಸ್ಯೆನ ಅವರ ಅವರ ನಡುವೆ ಚಲೋ ಇತ್ತಂದ್ರ ಖರೀದಿ ಮಾಡ್ಕೊಂಡರು, ಖರೀದಿ ಕೊಟ್ಟರು, ಖರೀದಿ ಯಾರು ಕೊಟ್ರ ಅಜ್ಜ ಕೊಟ್ಟಾರ ಅಂತ ಅಂತಾರೆ. ಅವರ ಅವರ ನಡುವೆ ಸರಿ ಇತ್ತಂದ್ರ ನಾವಲ್ಲಿ ಎಂಟ್ರಿ ಮಾಡೋ ಅವಶ್ಯಕತೆನೇ ಇದ್ದಿದ್ದಿಲ್ಲ.
ಕುಷ್ಟಗಿಗೆ ಇರೋದು ಇದು ಏಕೈಕ ರುದ್ರಭೂಮಿ ಇದು ಅಂತ ವೀರಶೈವ ಸಮಾಜ.
ಹೌದು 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 ಹೌದು. ಮತ್ತೆಲ್ಲಿಯೂ ವೀರಶೈವರಿಗೆ ಪ್ರತ್ಯೇಕವಾಗಿ ರುದ್ರಭೂಮಿ ಇಲ್ಲ, ಇದ ಒಂದ ರುದ್ರಭೂಮಿ.
ಮಠದಿಂದ ಇದನ್ನ ಉಳಿಸ್ಕೊಂಡು ಹೋಗ್ಬೋದಿತ್ತಲ್ಲ ಮುಂದಿನ ಜನ ಪೀಳಿಗೆಗೆ ಬೇಕಾಗ್ತಿತ್ತಲ್ಲ. ಈಗ ನಾಳೆ ಯಾರು ಇದು ಮಾಡ್ಬೇಕಾದ್ರೆ ಮತ್ತೆ ಈಗ ಈಗ ಸಮಸ್ಯೆ ಆಗತ್ತೆ. ಈಗಿನ ಪರಿಸ್ಥಿತಿಗೆ ಏನ್ ನಡೆದೈತಿ ಅಲ್ಲಿ?
ಮತ್ತೆ ಮುಂದಿನ ಪೀಳಿಗೆ ಉಳಿಸ್ಕೊಂಡು ಹೋಗ್ಬೇಕಂತನ ನಾವೀಗ ಎಕರೆ ಕೋರ್ಟ್ನ್ಯಾಗ ಕೂಡ ಅವ್ರು ಎಕರೆ
ಆಯ್ತು, ಈಗ ತಾರ್ಕಿಕ ಅಂತ್ಯ ಕಾಣಿಸ್ಬೋದಲ್ಲ, ಇದಕ್ಕೆ ಒಂದು ಇಚ್ಛಾಶಕ್ತಿ ಕೊರತೆ ಐತಿ, ಸಮನ್ವಯತೆ ಇಲ್ಲ. ಆ ಸಮನ್ವಯತೆ ತರೋದು
ಸಮನ್ವಯ ತಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಐತೆ ಅಲ್ಲಿ. ಏನು ಅವರು ಹೈಕೋರ್ಟ್ ಒಂದು ಡಿಸಿಷನ್ ಮಾಡೈತೆ. ಡಿಸಿಷನ್ ಮಾಡಿದ್ಮೇಲೆ ಇವರಿಬ್ರು ಕಾಂಪ್ರಮೈಸ್ ಆಗಕ್ ಬರಲ್ಲ. ಅದು ಸಾರ್ವಜನಿಕ ಆಸ್ತಿ ಅಂತಂದು ಅಲ್ಲಿ ಹೈಕೋರ್ಟ್ನಾಗ ಬಿಂಬಿಸ್ಬಿಟ್ರ. ಅದು ಸಾರ್ವಜನಿಕ ಆಸ್ತಿನ, ಅದು ಮಠದ ಆಸ್ತಿ ಅಂದ್ರೆ ಭಕ್ತರ ಆಸ್ತಿ, ಭಕ್ತರಂದ್ರೆ ಸಾರ್ವಜನಿಕರು, ಸಾರ್ವಜನಿಕರ ಆಸ್ತಿ ನೀವು ಕೊಡಕ ತಗೊಳಕ ನೀವ್ ಯಾರು ಅನ್ನೋ ಒಂದು ಪ್ರಶ್ನೆ ಬಂದದಕ್ಕ ಅದು ಕಾಂಪ್ರಮೈಸ್ ಆಗಿಲ್ಲ. ನಾವು ಪ್ರಯತ್ನ ಮಾಡಿದ್ವಿ. ಅವರು ನಮ್ಮ ವಕೀಲರು, ಬಿಜಾಪುರ ವಕೀಲರು ಅಂತ ಹೇಳಿ ಅವರು ಇಲ್ಲ ಇದು ಕಾಂಪ್ರಮೈಸ್ ಆಗಕ್ ಬರಂಗಿಲ್ಲ, ಎಷ್ಟೊತ್ತಿದ್ರು ಕೇಸ ನಡೆಸ್ಬೇಕು ಹಾಗೆ ಹಿಂಗೆ ಅಂದಕ್ಕ ಆಲ್ರೆಡಿ ಕಾಂಪ್ರಮೈಸ್ ಮಾಡಿದ್ವಿ. ನಾಲ್ಕು ಎಕರೆ ಜಮೀನು ಬಿಟ್ಕೊಡ್ರಿ, ಅದನ್ನ ಇದನ್ನ ಮಾಡಿ ಏನಾರ ಮಾಡಕ್ ಮಾಡಕ್ ಬರ್ತಂತ ಮಾಡಿದ್ವಿ.
ರುದ್ರಭೂಮಿಗೆ ಬಳಸ್ಕೊಳ್ಳೋದು,
ಆದ್ರೆ ಅದು ಆಗ್ಲಿಲ್ಲ. ಅದು ಕೋರ್ಟ್ನಾಗ ಇನ್ನೂ ನಿರಂತರ ನಡೆದೈತೆ.
ಇದಕ್ಕೆ ಸಪೋರ್ಟ್ ಕೊಡೋ ಥರ ಯಾವ್ದಾದ್ರು ಕಾಗದ ಪೇಪರ್ಸ್ ನಿಮ್ಮ ಹತ್ರ ಸಿಗ್ತೈತ?
ಏನ್ ಸಪೋರ್ಟ್ ಕೊಡ್ತಕ್ಕಂಥದ್ದು
ಅಂದ್ರ ಇದು ಕಾಗದ ಯಾವುದೋ ಒಂದು ಕೇಸ್ ಅಥವಾ ಇವತ್ತಿನ ಪರಿಸ್ಥಿತಿಗೆ ಏನ್ ಎಲ್ಲಿ ಬಂದು ನಿಂತೈತಿ,
ಈಗ ಅವ್ರದ್ದು ಈಗ ಈ ಎಂಟು ಹತ್ತು ವರ್ಷ ಆಯ್ತು ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಾರಲ್ಲ, ಅವ್ರದ್ದು ಎಣ್ಣೆ ಆಗೈತೆ, ಟೌನ್ ಪ್ಲಾನ್ ಆಗೈತೆ
ನಾನ್ ಅಗ್ರಿಕಲ್ಚರ್ ಆಗ್ಬಿಟ್ಟೈತೆ, ಟೌನ್ ಪ್ಲಾನ್ ಆಗೈತೆ.
ಆಗೈತೆ. ಅದು ಆದ್ಮೇಲೆ ಇಲ್ಲೊಂದು ಕೋರ್ಟು ಒಂದು ಆರ್ಡರ್ ಮಾಡಿತ್ತು, ಯಥಾಸ್ಥಿತಿ ಕಾಪಾಡ್ಕೋಬೇಕು ಅದನ್ನ ಅಂತಂತಂದು.
ಯಥಾಸ್ಥಿತಿ ಅಂದ್ರೆ ಎಣ್ಣೆ ಆದ್ಮೇಲೆ ಡೆವಲಪ್ಮೆಂಟ್ ಆದ್ಮೇಲೆ ಯಥಾಸ್ಥಿತಿ ಅಂತಂದ್ರ ಅದೇ ಪರಿಸ್ಥಿತಿ ಎಣ್ಣೆ ಆಗಿದೆ.
ಡೆವಲಪ್ಮೆಂಟ್ ಆಗಿಲ್ಲ, ಎಣ್ಣೆ ಆಗೈತೆ ಅಷ್ಟ, ಟೌನ್ ಪ್ಲಾನ್ ಆಗೈತೆ.
ಒಳ್ಳೆ ಡಿನೋಟಿಫಿಕೇಶನ್ ಮಾಡಕ್ ಚಾನ್ಸ್ ಐತೆ ಅದು.
ಅದನ್ನ ಈಗ ಸೇಲ್ ಡೀಡ್ನ ಕ್ಯಾನ್ಸಲ್ ಮಾಡೋಂಥ ಪೊಸಿಷನ್ ಐತಿ. ಈಗೇನೋ ಖರೀದಿ ಮಾಡ್ಕೊಂಡ್ರಲ್ಲ, ಅದು ಕ್ಯಾನ್ಸಲ್ ಮಾಡಕ್ಕೆ ಈಗ ಅರ್ಜಿ ಹಾಕ್ಯಾರ. ಒಟ್ಟ ಸುಮಾರು ಒಂದು ಐದಾರು ಕೇಸ್ ಅದಾವ ಅದ್ರ ಮೇಲೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ.
ಇನ್ನೂ ಒಂದು ಒಂದು ಇಷ್ಟ ದಿವಸಕ್ಕಾಗತ್ತಂತ
ಇದು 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 ಆಗತ್ತಂತ ಹೇಳಕ್ ಬರಂಗಿಲ್ಲ. ಸಾರ್ವಜನಿಕರ ಪರವಾಗಿನ ಆಗುತ್ತಂತ ನಮ್ಮ ಆಸೆ ಐತೆ. ಹಂಗತೆ court direction, high court direction ಐತೆ. ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟ ಮೇಲೆ ಇವರು ಸುಪ್ರೀಂ ಕೋರ್ಟಿಗೆ ಹೋಗಿದ್ರು. ಸುಪ್ರೀಂ ಕೋರ್ಟ್ನವರು ಒಂದು ಎರಡು ಲೈನಿಂದ ಮತ್ತೆ ಹೊಳ್ಳಿ ಬರ್ರಿ, ರಿಪೀಟ್ ಮಾಡ್ರಿ, ಇವತ್ತಲ್ಲ ನಾಳೆ ಆಗತ್ತ,
ಇದ ವಿಚಾರವಾಗಿ ನಿಡಶೇಸಿ ಮಠದ ಅಜ್ಜರಿಗೆ, ಸಣ್ಣ ಅಜ್ಜರ ಅಥವಾ ದೊಡ್ಡ ಅಜ್ಜರಿಗಾದರೂ ಏನಾದರೂ ಮಾತಾಡ್ಸ್ಬೋದ ಮುಂದಿನ ದಿನಗಳು?
ಮಾತಾಡ್ಸ್ರಿ, ಮಾತಾಡ್ಬೋದು.
ಖರೀದಿ ಪತ್ರ ಆಗೈತಿ ಅಂತ ಹೇಳಿಲ್ಲ, ದೊಡ್ಡ ಅಜ್ಜ ಅವರು ಖರೀದಿ ಕೊಟ್ಟಿರ್ತಾರೆ. ಒಂದ್ಸಾರಿ ಅವರು ವಿವೇಚನೆಯಿಂದ ಯೋಚನೆ ಮಾಡಿ ಕೊಟ್ಟ ಮೇಲೆ ಅದು ಮತ್ತೆ ಅದು ನೀವು ಸರಿದಾರಿಗೆ ತರಕ ಆಗತ್ತ ಅಂತ ಅನ್ನೋ ಒಂದು ಭರವಸೆ.
ಅವರು ಖರೀದಿ ಕೊಟ್ಟದ್ದು ಹತ್ತು ಲಕ್ಷ ರೂಪಾಯಿ ಒಂದ್ ಎಕರೆದಂಗೆ ಖರೀದಿ ಕೊಟ್ಟಾರ ಅಂತ ಅವ್ರು ಹೇಳಿದ್ದು. ಹತ್ತು ಲಕ್ಷ ರೂಪಾಯಿ ಒಂದ್ ಎಕರೆ ಖರೀದಿ ಕೊಟ್ಟಾರ, ಎರಡು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಆಗೈತೆ ಅದು. ನಾವು ಅದಕ್ಕೆ ಐವತ್ತು ಲಕ್ಷ ರೂಪಾಯಿ ರೊಕ್ಕ ಕೊಟ್ಟಿವಿ, ರೊಕ್ಕ ಕೊಟ್ಟಿಲ್ಲ ಅಂತ ಅವರೇ ಹೇಳಿದ್ರು. ರೊಕ್ಕ ಪೂರ್ಣ ಮುಟ್ಟಿಲ್ಲ ಅವ್ರಿಗೆ. ಅದನ್ನ ಹೇಳ್ತನಲ್ಲ, ಅವರು ವ್ಯವಹಾರ ಸರಿಯಾಗಿತ್ತಂದ್ರೆ ಇದು ಹೊರಗೆ ಬೀಳ್ತಿದ್ದಿಲ್ಲ. ಅವ್ರು ರೊಕ್ಕ ಕೊಟ್ಟಿದ್ರೆ ಇವ್ರು ರಿಜಿಸ್ಟ್ರೇಷನ್ ಮಾಡ್ಸ್ಕೊಂಡಾರ, ಅವ್ರು ರೊಕ್ಕ ಕೊಟ್ಟಿದ್ರೆ ಇದು ಬರ್ತಿದ್ದೇ ಇಲ್ಲ. ಮೋಸದಿಂದ ರಿಜಿಸ್ಟ್ರೇಷನ್ ಮಾಡ್ಸ್ಕೊಂಡಾರ ಅಂತ ಅವ್ರು ಹಚ್ಚಾರಂತ.
ಕಾನೂನು ಪ್ರಕ್ರಿಯೆಗಳು ಬೇರೆನೆ ಹೇಳ್ತಾವ.
ಏನ್ ಹೇಳ್ತಾವ?
ಮಾತಿನ ಮುಖಾಂತರ ನಾವು ಒಂದು ಏನೋ ಒಂದು ಹೇಳ್ಬೋದು, ಏನೋ ಒಂದು ಮಾತಾಡ್ಬೋದು.
ಅದಕ್ಕೆ ಸಪೋರ್ಟ್ ಕೇಳ್ತೈತಿ, ಕಾನೂನು ಕಾಗದ ಪತ್ರ ಕೇಳ್ತೈತಿ, ಸರ್ಕಮ್ಟನ್ಸ್ ಕೇಳ್ತೈತಿ, ಸಂದರ್ಭಗಳನ್ನ ಕೇಳ್ತೈತಿ, ವ್ಯವಹಾರದ ಪತ್ರ ವ್ಯವಹಾರ ಕೇಳ್ತೈತಿ.
ಎಲ್ಲ ಸಂದರ್ಭಗಳನ್ನ, ಎಲ್ಲ ಕಾಗದ ಪತ್ರಗಳನ್ನ, ಎಲ್ಲದನ್ನು ಒಂದು ಮಠದ ಆಸ್ತಿನ ಅಂದ್ರೆ ಸರ್ಕಾರ ಅಂದ್ರೆ ಸಾರ್ವಜನಿಕ ಆಸ್ತಿ ಅದು. ಮಠಕ್ಕೆ ಹೆಂಗ್ ಬಂದಿರುತ್ತೆ ಆಸ್ತಿ? ಯಾರೊಬ್ಬರು ಭಕ್ತರು ಕೊಟ್ಟಿದ್ದ ಆಸ್ತಿ ಅದು. ಮಠದ್ದೇನು ಸ್ವಂತದ್ದೇ ಇರಂಗಿಲ್ಲ. ಸುಮಾರು ಹದಿನಾಲ್ಕುನೂರ ಅರವತ್ತನ ಹದಿನೈದು ನೂರನೇ ಇಸ್ವಿಲಿಂದ ಆ ಮಠ ಐತೆ. ನಾಲ್ಕುನೂರ ಅರವತ್ತನ ಹದಿನೈದು ನೂರು ಅಂತ ತಿಳ್ಕರೆ. ಹದಿನೈದು ನೂರನೇ ಇಸ್ವಿಲಿಂದ ಇಲ್ಲಿವರೆಗೂ ಸಾಕಷ್ಟು ದಾನಿಗಳು ಮಠಕ್ಕೆ ದಾನ ಮಾಡ್ಯಾರ. ಆ ದಾನ ಮಾಡಿದಂಥ ಆಸ್ತಿನ ಕೊಡ್ತಕ್ಕಂಥ ಅಧಿಕಾರ ಅಜ್ಜರಿಗೆ ಇಲ್ಲ ಅಂತಂದು ಇದ ವಕೀಲರ ರಾಯಚೂರಾಗ ವಾದ ಮಾಡ್ಯಾರ. ಕೇಸ್ ಗೆದ್ದಾರ. ಏನ್ ಇವ್ರಿಬ್ರು ಖರೀದಿ ಮಾಡ್ಕೊಂಡ್ರಲ್ಲ ಇವರು, ಇಂಥ ಒಂದು ಪ್ರಕರಣ ಆಗಿತ್ತು. ಆಸ್ತಿ ಮಾರಕ್ ಇವ್ರಿಗೆ ಅಧಿಕಾರ ಇಲ್ಲ, ಇದು ಸಾರ್ವಜನಿಕ ಆಸ್ತಿ, ಯಾರನ್ನೂ ಕೇಳಿಲ್ಲ, ಹೇಳಿಲ್ಲ. ವಿಷಯ ಕೋರ್ಟ್ನಲ್ಲಿ ಇರೋದ್ರಿಂದ ಕೋರ್ಟ್ನಲ್ಲಿ ಇರೋದ್ರಿಂದ ಇದನ್ನು ಬಹಳ ಚರ್ಚೆ ಮಾಡೋದ್ರಾಗ ಅರ್ಥ ಇಲ್ಲ ಅಂತ ನನ್ನ ಭಾವನೆ.
ಇದೇ ರೀತಿ ಮುಂದಿನ ಭಾಗದೊಳಗೆ ನಾವು ಸರಣಿ ಮುಖಾಂತರ ಇದೇ ತರದ ಬೇಡಿಕೆಗಳು ನಿಮ್ಮ ಮುಂದೆ ತರೋ ಎಲ್ಲ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಫೇಸ್ ಟು ಫೇಸ್ ಕಾರ್ಯಕ್ರಮನ ನಾವು ಇಲ್ಲಿಗೆ ಸಮಾಪ್ತಿ ಮಾಡಾಕತ್ತೀವಿ. ಮತ್ತೆ ಬೇರೆ ಪ್ರಮುಖ ಬೇಡಿಕೆಗಳನ್ನ ಇಟ್ಕೊಂಡು ನಿಮ್ಮ ಮುಂದೆ ಮತ್ತೆ ಬರ್.